ರಾಣಿ, ರಾಣಿ.
ಯಾರಪ್ಪ ಇದು ನನ್ನ ಹೆಂಡತಿ ಹುಡುಕಿ ಬಂದವ್ರು ಯಾರನ? ಬರೀ ಬೆಳಕೆ ಯಾರಿರೋದು?
ಓ ರಮೇಶ್ ಅವರೇ, ನೀವಾ? ಆ, ಎಲ್ಲಿ ನಿಮ್ಮ ಹೆಂಡತಿ ರಾಣಿ? ಹಾ?
ಹೋ, ಅದೇ ನೀವು ಅಲ್ಲೆಲ್ಲ ಇದು ಸೀರೆ ತಗೋಬೇಕು ಅಂತ ಹೇಳಿ ಎಲ್ಲೋ ಹೋಗಿದ್ರಲ್ಲ ನೀನು ರಾಣಿನು. ಅವತ್ತೇನೋ ಬಸ್ಸು ಪಂಚರ್ ಆಗ್ಬಿಟ್ಟು ನೀವೇನೋ ಎತ್ತಿನ ಗಾಡಿಲೋ ಏನೋ ಬಂದ್ರಿ ಅಂತ ಹೇಳಿದ್ರಲ್ಲ, ಅವತ್ತಿಂದ ಹುಷಾರಿಲ್ಲ ಅವಳಿಗೆ. ಹಾ, ನಾನು ಪಂಡಿತ ಹತ್ರ ತೋರಿಸ್ದೆ, ಆಸ್ಪತ್ರೆಗೂ ಕರ್ಕೊಂಡೋಗಿದ್ದೆ. ಆದ್ರೂ ಇನ್ನ ಚಳಿ ಜ್ವರ ಹೋಗೇ ಇಲ್ಲ. ಹಾ, ನಡುತ್ತಾಳೆ, ಅದೇನಾಯ್ತೋ ಏನೋ ಗೊತ್ತಿಲ್ಲ. ನೀವು ನೋಡ್ರಿ ಎಷ್ಟು ಚೆನ್ನಾಗಿದ್ದೀರಾ, ಅವಳು ಯಾಕೋ ಹುಷಾರೇ ಇಲ್ಲ. ಹಾ, ಅವತ್ತಿಂದನ ಕೆಲ್ಸಕ್ಕೂ ಬರಲ್ಲ, ಏನೂ ಇಲ್ಲ, ಎಲ್ಲ ನಾನೇ ಮಾಡ್ಕೊಂತ ಇದ್ದೀನಿ. ಏನ್ ಮಾಡೋದು ಹೇಳ್ರಿ? ಹಾ,
ಹೌದಾ? ಅಯ್ಯೋ ದೇವ್ರೇ, ರಾಣಿಗೆ ಹುಷಾರಿಲ್ವಾ? ಎಲ್ಲಿದ್ದಾಳೆ ಇವಾಗ? ಕರೀರಿ, ಸ್ವಲ್ಪ ಮಾತಾಡ್ಬೇಕು ಅವಳತ್ರ.
ರಾಣಿ, ರಾಣಿ, ರಾಣಿ.
ಅಯ್ಯೋ ಏನ್ರಿ, ಯಾಕಂಗ ಅರ್ಸ್ಕೊಂತ ಇದ್ರ ನನಗೆ ಹುಷಾರಿಲ್ಲ ಅಂತಂದ್ರೆ? ಹಾ, ಏನ್ ಬೇಕು ಹೇಳ್ರಿ. ಅಯ್ಯೋ ಸ್ವಲ್ಪ ಹೊತ್ತು ಹುಷಾರಿಲ್ಲ ಮಲ್ಕೊಂತೀನಿ ಅಂತಂದ್ರು ಮತ್ ಮತ್ತೆ ಮಾತಾಡಿಸ್ತೀರಪ್ಪ. ಏನ್ರಿ?
ಓ ರಾಣಿ, ನಿನ್ನ ಮಾತಾಡ್ಸ್ಬೇಕು ಅಂತೇಳಿ ಅದೇ ನಮ್ಮ ರಾಧಾಕ್ಕರ ಅವರು ಮನೆಗೆ ಬಂದಿದ್ದಾರಲ್ಲ ಶಿಲ್ಪ ಅನ್ನೋರು, ಅವತ್ತು ನೀನು ಇವ್ರ ಜೊತೆಗೆ ತಾನೇ ಹೋಗಿದ್ದು, ಅವರು ನಿನ್ನ ಮಾತಾಡ್ಸಕ್ ಬಂದವ್ರೆ, ಅದಕ್ಕೆ ಕರೆದಿದ್ದು. ಬಾ ಎದ್ದು ಮಾತಾಡ್ಸ್ ಬಾ, ಪಾಪ ಅಲ್ಲಿಂದ ಹುಡ್ಕೊಂಬಂದವ್ರೆ ನಿನ್ನ ಮಾತಾಡ್ಸ್ಬೇಕು ಅಂತಾನ.
ಹೌದು ಕಣೆ ರಾಣಿ, ಯಾಕೆ ಹುಷಾರಿಲ್ಲ, ಏನಾಯ್ತು ರಾಣಿ? ಬಾಯಿಲಿ ಎದ್ದು ಸ್ವಲ್ಪ. ಓ ಶಿಲ್ಪ, ನೀನಾ? ಬಾರೆ ಕೂತ್ಕೋ ಬಾ. ಏನಾಯ್ತು ರಾಣಿ? ಅಲ್ಲ, ಅವತ್ತಿನ ನಡೆದಿರೋ ವಿಚಾರಕ್ಕೆ ಇನ್ನೂ ನೀನು ಎದುರ್ಕೊಂಡಿದ್ಯಾ? ಆ, ಏನು ಆಗಲ್ಲ ಕಣೆ ಅದು. ಆ, ಅದಕ್ಕೆ ಯಾಕೆ ಅಷ್ಟೊಂದು ಭಯ ಪಟ್ಟಿದ್ಯಾ? ಬಿಡು, ಇನ್ಮೇಲೆ ಏನು ತೊಂದರೆ ಆಗಲ್ಲ, ಸುಮ್ನಿರು. ನೀನ್ ಯಾಕೆ ಅದಕ್ಕೆ ಭಯ ಪಡ್ಕೊಂಡು ಇಷ್ಟೊಂದು ಗಾಬರಿ ಆಗಿದ್ಯಾ? ಅದಕ್ಕೆ ಮತ್ತೀಗ ನಿನ್ಗೆ ಇನ್ನೂ ಹುಷಾರಾಗಿಲ್ದೇ ಇರೋದು. ಹಾ, ನಾನ್ ನೋಡು ಎಷ್ಟು ಧೈರ್ಯವಾಗಿದ್ದೀನಿ, ಅದನ್ನೆಲ್ಲ ಮನ್ಸಿಗೆ ಹಚ್ಕೋಬಾರ್ದು, ಧೈರ್ಯವಾಗಿದ್ರೆ ಏನೂ ಆಗಲ್ಲ. ಹಾ, ಅಯ್ಯೋ ಶಿಲ್ಪ, ನಿನ್ನಷ್ಟು ಧೈರ್ಯ ನನಗಿಲ್ಲ ಕಣೆ. ನನಗಂತೂ ಯಾಕೋ ಅವತ್ತಿಂದ ಸುಸ್ತು ಸುಸ್ತು, ಏನ್ ಕೆಲಸ ಮಾಡಕ್ಕೂ ಆಗ್ತಿಲ್ಲ, ನಿದ್ದೆನೂ ಬತ್ತಿಲ್ಲ ಸರಿಯಾಗಿ, ಚಳಿ ಆಗ್ತೈತೆ, ಏನ್ ಮಾಡೋದು ಹೇಳು? ಹಾ,
ಮತ್ತೇನಾಯ್ತು ಶಿಲ್ಪ ಅವರೇ? ಹಾ, ಯಾಕೆ ಇಷ್ಟೊಂದು ಎದ್ರಿಕೊಂಡಿದ್ದಾಳೆ?
ಅದು ಕತ್ಲಲ್ವಾ, ಅವಳಿಗೆ ಸ್ವಲ್ಪ ದೆವ್ವ ಭೂತ ಅಂತಂದ್ರೆ ಎದ್ರಿಕೆ, ಅದಕ್ಕೆ ಅವತ್ತು ಒಂದ್ ಸ್ವಲ್ಪ ದೂರ ನಡ್ಕೊಂಡ್ ಬಂದ್ವಲ್ಲ, ಆ ಅದಕ್ಕೆ ಭಯ ಪಟ್ಟಿದ್ದಾಳೆ ಅನ್ಸುತ್ತೆ. ಹಾ, ಏನಾಗಲ್ಲ ಬಿಡಿ, ಸರಿ ಆಗ್ತಾಳೆ ನಿಮ್ಮ ಹೆಂಡತಿ. ಹಾ,
ನೀವು ನೋಡ್ರಿ ಎಷ್ಟು ಧೈರ್ಯವಾಗಿದ್ದೀರಾ. ಹಾ, ಆದ್ರೆ ನನ್ನ ಹೆಂಡತಿ ಎದ್ರಕೊಂದೇ ಇದ್ದಾಳೆ. ಅವತ್ತಿಂದ ನಾವು ಹೊಲ್ದಕ್ಕೂ ಕೆಲ್ಸಕ್ಕೆ ಬಂದಿಲ್ಲ. ಹಾ, ಎಲ್ಲ ನಾನೇ ನೋಡ್ಕೊಂತಾ ಇದ್ದೀನಿ. ಹೊಲ್ದಾಗ ಕೂಲಿ ಆಳ್ಗಳು ಬರ್ತಾರೆ, ಬುತ್ತಿನೂ ನಾನೇ ಹೊತ್ಕೊಂಡು ಹೋಗ್ಬೇಕು. ನಮ್ಮ ಅಮ್ಮನ ಕೈಗೆ ಅಷ್ಟು ದೂರ ಹೊತ್ಕೊಂಬರಕ್ಕಾಗಲ್ಲ, ಸುಸ್ತಾಗುತ್ತೆ ಎಂಬುತ್ತೆ. ಅದಕ್ಕೆ ಎಲ್ಲ ನಾನೇ ಮಾಡ್ತಾ ಇದ್ದೀನಿ. ಏನು ಮಾಡೋದು, ಇವತ್ತು ಬೇರೆ ಕೂಲಿಯರ್ ಬಂದಿಲ್ಲ ಇವತ್ತು, ಅದಕ್ಕೆ ಸುಮ್ಮನೆ ಮನೆಗೆ ಕುಂತಿದ್ದೀನಿ. ಇಲ್ಲ ಅಂದ್ರೆ ಇಷ್ಟೊತ್ತಿಗೆ ಬುತ್ತಿ ತಗೊಂಡು ನಾನೇ ಹೋಗ್ಬೇಕಾಗಿತ್ತು ಹೊಲ್ದಕ್ಕೆ. ಹ್ಮ್
ಹೌದಾ? ನಿಮ್ದು ಆ, ತೋಟ ಹೊಲ ಗದ್ದೆ ಎಲ್ಲ ಆಯ್ತಾ?
ಹೌದು ಶಿಲ್ಪ ಅವರೇ, ಅಡಿಕೆ ತೋಟ, ತೆಂಗಿನ ತೋಟ, ಆಮೇಲೆ ಸ್ವಲ್ಪ ಖಾಲಿ ಜಮೀನು ಎಲ್ಲ ಐತೆ. ಹಾಂ, ಖಾಲಿ ಜಮೀನಲ್ಲಿ ಒಂದು ಸ್ವಲ್ಪ ಹತ್ತಿ, ರಾಗಿ, ಆಮೇಲೆ ಇದು ಮುಸ್ಕಿನ ಜೋಳ ಅದೆಲ್ಲ ಬೆಳಿತೀವಿ. ಹ್ಞೂ
ಅಲ್ವೇ ರಾಣಿ, ನೀನ್ ಹೇಳ್ತಿದ್ದಲ್ಲ ನಮ್ದು ಅಡಿಕೆ ತೋಟ ತೆಂಗಿನ ತೋಟ ಎಲ್ಲ ಐತೆ ಅಂತನ, ಅದಕ್ಕೆ ನಾನು ಹೋಗಿ ನೋಡ್ಕೊಂಬರೋಣ, ನೀನ್ ಕರ್ಕೊಂಡು ಹೋಗೋಣ ನಿಮ್ ಜಮೀನ್ಗೆ ಇವತ್ತು ಅಂತೇಳಿ ನಾನ್ ಬಂದ್ರೆ ನೀನ್ ನೋಡಿ ಇನ್ನೂ ಹುಷಾರಿಲ್ಲ ಅಂತೀಯಲ್ಲೇ. ಹಾ, ಅಯ್ಯೋ ನನಗೂ ಬೇಜಾರಾಗ್ತಿತ್ತು, ಕರ್ಕೊಂಡಾದ್ರೂ ಹೋಗೋಣ ಅಂತ ಬಂದ್ರೆ ನೀನ್ ಹೆಂಗೂನು ಹೊಲ್ದಕ್ಕೆ ಹೋಗ್ತೀಯಲ್ಲ ಇಷ್ಟೊತ್ತಿಗೆ, ಹೋಗ್ತೀಯೇನೋ ನಿನ್ ಜೊತೆಗೆ ಹೋಗೋಣ ಅಂತ ಬಂದೆ, ನೀನ್ ನೋಡಿದ್ರೆ ಇನ್ನ ಹುಷಾರಿಲ್ಲ ಆಗಿಲ್ಲ ಅಂತ ಹೇಳ್ತಾ ಇದ್ಯಾ.
ಛೇ, ಏನ್ ಮಾಡೋದು? ಇನ್ನೊಂದ್ ದಿವಸ ಯಾವಾಗಾದ್ರೂ ಹೋಗೋಣ ಬಿಡು ಶಿಲ್ಪ. ಹಾ, ಇನ್ನೇನ್ ಮಾಡಕ್ಕಾಗುತ್ತೆ, ನನಗೆ ಹುಷಾರಿಲ್ವಲ್ಲ ಅದಕ್ಕೆ. ಆದಷ್ಟು ಬೇಗ ಹುಷಾರಾಗು ರಾಣಿ. ಹಾ, ಹಿಂಗಿದ್ರೆ ಆಗಲ್ಲ, ಧೈರ್ಯವಾಗಿರ್ಬೇಕು. ಏನೇ ಬಂದ್ರು ಎದುರಿಸ್ತೀನಿ ಅಂತನ. ನೋಡು, ನನಗೇನು ಆಗಿಲ್ಲಮ್ಮ. ಹಾ, ಅವತ್ತಿಂದ ನೆನೆಸ್ಕೊಂಬಕ್ ಹೋಗ್ಬೇಡ, ಆರಾಮಾಗಿರು. ಹಾ, ಏನು ನಡೆದೇ ಇಲ್ಲ ಅನ್ನೋ ತರ ಇದ್ರೆ ಅವಾಗೆಲ್ಲ ಯಾವ ರೋಗನೂ ಇರಲ್ಲ, ಎಂತ ಹೆದರಿಕೆನೂ ಇರಲ್ಲ, ಏನೂ ಇಲ್ಲ. ಹಾ.
ಸರಿ ರಾಣಿ, ನೀನು ಮನಿಕೋ, ನಾನು ಹೊಲ್ದ ಹತ್ರ ಹೋಗಿ ಬರ್ತೀನಿ.
ಸರಿ ಆಯ್ತು ರೀ, ಹೋಗ್ ಬರ್ರಿ. ಅವ್ರೆ, ನಿಮ್ಮ ಹೊಲ್ದತ್ರ ಹೋಗ್ತಾ ಇದ್ದೀರಾ ಈಗ? ಆ, ನಾನು ಬರ್ಲಾ ನಿಮ್ ಜೊತೆ? ಹೆಂಗೂ ನೀವೇ ಹೋಗ್ತಾ ಇದ್ದೀರಲ್ಲ, ನಾನ್ ರಾಣಿ ಜೊತೆ ಹೋಗೋಣ ಅಂತ ಬಂದೆ. ಆ, ನೀವೇ ಹೋಗ್ತಾ ಇದ್ದೀರಲ್ಲ, ಆ, ನೀವೇ ಕರ್ಕೊಂಡು ಹೋಗ್ತೀರಾ ನಮ್ಮ ನನ್ನ ನಿಮ್ಮ ಹೊಲ್ದತ್ರ? ನೋಡ್ಕೊಂಡು ಸುತ್ತಾಡ್ಕೊಂಡ್ ಬರ್ತೀನಿ.
ಓ, ಹೌದಾ, ನನ್ನ ಜೊತೆ ಬರ್ತೀರಾ? ಅಯ್ಯೋ, ಕರ್ಕೊಂಡು ಹೋಗ್ತೀನಿ ಬನ್ನಿ. ಅಯ್ಯೋ, ಅದ್ರಲ್ಲೇನಂತೆ, ನಿಮ್ಮನ್ನೇ ನಾನೇನು ತಲೆ ಮೇಲೆ ಹೊತ್ಕೊಂಡು ಹೋಗ್ತೀನಿ, ನನ್ನ ಜೊತೆ ನಡ್ಕೊಂಡ್ ಬರ್ತೀರಾ ಅಷ್ಟೇ ತಾನೇ? ಹಾಂ, ಬನ್ನಿ ಬನ್ನಿ ಹೋಗೋಣ. ಹಾಂ, ಪಾಪ ನೀವೆಷ್ಟು ಆಸೆಯಿಂದ ನಮ್ಮ ಹೊಲ ಗದ್ದೆ ಎಲ್ಲ ನೋಡಬೇಕು ಅಂತ ಬಂದಿದ್ದೀರಾ, ನಿಮ್ಮ ಆಸೆಗೆ ನಾನು ಯಾಕೆ ಬೇಡ ಅನ್ಲಿ ಹೇಳ್ರಿ? ಹಾಂ, ಬನ್ನಿ ಹೋಗೋಣ, ನನಗೂ ಬೇಜಾರು ಒಬ್ಬನೇ ಹೋಗೋಕ್ಕೆ, ನೀವು ಇದ್ರೆ ಚೆನ್ನಾಗಿ ಮಾತಾಡ್ಕೊಂಡು ಹೋಗ್ಬೋದು. ಹಾಂ, ಬನ್ನಿ ಬನ್ನಿ ಹೋಗೋಣ.
ಅಯ್ಯೋ ರೀ, ನಿಮ್ಗೆ ಯಾಕೆ ತೊಂದ್ರೆ? ಪಾಪ ಶಿಲ್ಪ ಅವಳು, ಅವಳು ಇನ್ನೊಂದ್ ದಿವಸ ಯಾವಾಗಾದ್ರೂ ನಾನೇ ಕರ್ಕೊಂಡು ಹೋಗ್ತೀನಿ, ನೀವೊಬ್ರೇ ಹೋಗ್ಬಿಡ್ರಿ. ಹಾ ಶಿಲ್ಪ, ಅವ್ರ ಜೊತೆ ಏನು ಬೇಡ ಬಿಡು. ಹಾ, ನಾನು ನೀನು ಹೋಗೋಣ. ಹಾ, ಸುಮ್ನೆ ಯಾಕೆ ಅವ್ರು ಸುಮ್ನೆ ಅಲ್ಲಿ ಕೆಲಸ ಮಾಡ್ತಾ ಇರ್ತಾರೆ, ನೀನು ಅವ್ರ ಜೊತೆ ಹೋದ್ರೆ ನಿನಗೂ ಬೇಜಾರಾಗುತ್ತೆ, ಅವ್ರಿಗೂ ಕೆಲಸ ಮಾಡಕ್ ಆಗಲ್ಲ. ಪರವಾಗಿಲ್ಲ ಬಿಡು ರಾಣಿ, ನಾನೇನು ಏನು ಬೇಜಾರ್ ಮಾಡ್ಕೊಳಲ್ಲ, ನಿನ್ ಗಂಡನೂ ಚೆನ್ನಾಗಿ ಮಾತಾಡ್ತಾರೆ. ಹಾ, ಹೋಗ್ ಬರ್ತೀನಿ ಬಿಡು ನಿನ್ ಗಂಡನ್ ಜೊತೆಲೇನೆ. ಹಾ, ನೀನು ಆರಾಮಾಗಿ ಮನೇಲಿರು. ಹಾ, ಹೋಗು, ಮಲ್ಕೊ ಹೋಗು ಹೋಗಿ.
ಹೌದು ಕಣೆ ರಾಣಿ, ನಾನೇ ಕರ್ಕೊಂಡು ಹೋಗ್ತೀನಿ ಬಿಡು ಶಿಲ್ಪಾನ. ಹಾಂ, ಬನ್ನಿ ಹೋಗೋಣ.
ಇದೇನಪ್ಪ ಇದು, ನನ್ನ ಗಂಡ ಇವಳ ಜೊತೆಗೆ ಹೋಗಕ್ಕೆ ಹಿಂಗೆ ನಗ್ತಾ ಕರ್ಕೊಂಡು ಹೋಗ್ತಾನೆ, ಬರ್ರಿ ಕರ್ಕೊಂಡು ಹೋಗ್ತೀನಿ ಅಂತಾನ. ಅಯ್ಯೋ ಛೇ ಛೇ, ಹಂಗೆಲ್ಲ ಅನುಮಾನ ಪಡಕ್ ಹೋಗ್ಬಾರ್ದು. ನನ್ನ ಗಂಡ ತುಂಬಾ ಒಳ್ಳೆಯವರು. ಹ್ಮ್, ಅವ್ರ ಮೇಲೂ ನಂಬಿಕೆ ಇದೆ, ಶಿಲ್ಪಾನು ಒಳ್ಳೆಯವಳೇನೆ. ಹ್ಮ್, ಏನಂದ್ರೆ ಅವಳಿಗೆ ಮನೆಗಿದ್ದು ಇದ್ದು ಬೇಜಾರಲ್ವಾ, ಅದಕ್ಕೇನೆ ಬಂದೆ ನನ್ ನನ್ನ ಜೊತೆಗೆ ಹೋಗೋಣ ಅಂತಾನ. ನನಗೆ ಹುಷಾರಿಲ್ಲ ಅಂದಿದ್ಕೆ ನನ್ನ ಗಂಡ ಹೋಗ್ತೀನಿ ಅಂದಿದ್ಕೆ ಅವ್ರ ಜೊತೆಗೆ ಹೋಗ್ಯಾಳ ಅಷ್ಟೇನೆ. ಹಾ, ಇನ್ ಬೇರೆ ಏನು ಉದ್ದೇಶ ಇಲ್ಲ ಬಿಡು. ನಾನು ಹೋಗಿ ಮನೆ ಕಂಬ್ತೀನಿ. ಅಯ್ಯೋ, ನಾನು ಎಷ್ಟೊತ್ತಿ ಹುಷಾರಾಗ್ತೀನೋ ಅನ್ನಿಸ್ತೈತಿ. ಅವತ್ತಿನ ದೇವದ ಕಾಟ ನೆನ್ಸ್ಕೊಂಡ್ರೆ ನನ್ಗೆ ಈಗಲೂ ಎದೆ ಜಲ್ ಅಂತೈತಿ. ಈ ಶಿಲ್ಪ ಹೆಂಗಿಷ್ಟು ಧೈರ್ಯವಾಗಿ ಓಡಾಡ್ತಾಳೆ? ಹಾ, ನನಗೆ ಮನೆ ಬಿಟ್ಟು ಹೊರಕ್ಕೆ ಹೋಗಕ್ಕೆ ಭಯವಾಗ್ತೈತಿ ಬೆಳಗ್ಗೆ ಹೊತ್ನಾಗ್ಲೇನೆ. ಯಪ್ಪ.
ಶಿಲ್ಪ ಅವರೇ ಬನ್ನಿ, ಇದೇ ನಮ್ದು ತೋಟ, ಅಡಿಕೆ ತೋಟ.
ಹೌದಾ? ಅಯ್ಯೋ, ತುಂಬಾ ಚೆನ್ನಾಗೈತೆ ನಿಮ್ದು ಅಡಿಕೆ ತೋಟ. ಎಷ್ಟು ಬೆಳೆ ಬೆಳಿತೀರಾ ಇದ್ರಲ್ಲಿ? ಅಡಿಕೆ ಗಿಡದಲ್ಲಿ ಎಷ್ಟು ಲಾಭ ಬರುತ್ತೆ ನಿಮ್ಗೆ ಹ್ಮ್ ತಿಂಗಳ ತಿಂಗಳನ?
ಅದು ಅಡಿಕೆನ ತೋಟನೇ ಕೊಟ್ಟಿದ್ರೆ ನಮಗೇನಷ್ಟು ಲಾಭ ಬರ್ತಾ ಇರಲಿಲ್ಲ. ಈಗ ನಾವೇನೇ ಅಡಿಕೆಗೆ ಕೊಯ್ಸ್ಬಿಟ್ಟು, ನಾವೇ ಸುಲ್ಸಿ ಬೇಯಿಸ್ಬಿಟ್ಟು, ನಾವೇನೇ ಮಾರ್ಕೆಟಿಗೆ ತಗೊಂಡೋಗಿ ಅಡಿಕೆ ಮಾರಿ ಬರ್ತೀವಿ. ಅದರಿಂದ ನಮಗೆ ಒಂದು ವರ್ಷಕ್ಕೆ ಒಂದೂವರೆಯಿಂದ ನಾ ಎರಡು ಲಕ್ಷ ರೂಪಾಯಿ ಲಾಭ ಬರುತ್ತೆ. ಹಾಂ
ಹೌದಾ? ಅಷ್ಟೊಂದು ಲಾಭ ಬರುತ್ತಾ ವರ್ಷಕ್ಕೆ?
ಹ್ಞೂ ಹೌದು, ಯಾಕೆಂದ್ರೆ ನಾವೇ ಎಲ್ಲ ಬೇಯಿಸ್ಬಿಟ್ಟು ನಾವೇ ಮಾರಾಟ ಮಾಡ್ತೀವಲ್ಲ, ಹಂಗಾಗಿ ತುಂಬ ಲಾಭ ಬರುತ್ತೆ. ಹಾಂ, ಅಂದರೆ ಕಷ್ಟಪಡಬೇಕು ಅಷ್ಟೇನೆ. ಅಡಿಕೆ ಗಿಡಕ್ಕೆ ನೀರು ಇಕ್ಕೋದು, ಗೊಬ್ಬರ ಹಾಕ್ಸೋದು, ಆಮೇಲೆ ಎಲ್ಲ ಎಲ್ಲ ಗೇಯ್ಸೋದು, ಅಡಿಕೆಕಾಯಿ ಸುಲ್ಸೋದು, ಬೇಯಿಸೋದು, ಒಣಗಿಸೋದು, ಅದೆಲ್ಲ ತುಂಬ ಕೆಲಸ ಇದೆ. ಹ್ಞೂ
ನೀವು ತುಂಬಾ ಕಷ್ಟದಾರಿ ಅಲ್ವಾ? ತುಂಬಾ ಕಷ್ಟಪಟ್ಟು ಸಂಪಾದನೆ ಮಾಡ್ತೀರಾ.
ಹಾ, ಕಷ್ಟಪಟ್ಟರೆ ಅಲ್ವಾ ಸುಖವಾಗಿರಕ್ಕಾಗೋದು. ಹಾ, ಆದ್ರೆ ಇದೆಲ್ಲ ನನ್ನ ಹೆಂಡತಿಗೆ ಅರ್ಥನೇ ಆಗಲ್ಲ. ಅವಳಿಗೆ ಕಷ್ಟ ಇಲ್ದಲೇ ಸುಖವಾಗಿರ್ಬೇಕು ಅನ್ನೋ ಆಸೆ. ಹಾ, ಕಷ್ಟಪಡದೆ ಯಾವ್ದು ತಾನೇ ಸುಖವಾಗಿ ಇರಬೇಕು ಅಂದ್ರೆ ಆಗುತ್ತೆ ಹೇಳ್ರಿ? ಕಷ್ಟಪಟ್ಟರೆ ಆಮೇಲೆ ಸುಖವಾಗಿ ಕುತ್ಕೊಂಡು ಊಟ ಮಾಡ್ಬೋದಲ್ವಾ?
ಹಾ ಹಾ ಹ್ಞೂ ರಮೇಶ್ ಅವರೇ, ನೀವ್ ಹೇಳೋದು ಸರಿಯಾಗೇ ಐತೆ. ಹ್ಮ್ ಆ, ರಾಣಿ ನಿಮ್ಮನ್ನ ಮದ್ವೆ ಆಗಕ್ಕೆ ತುಂಬಾ ಅದೃಷ್ಟ ಮಾಡಿದ್ಲು ಅನ್ಸುತ್ತೆ. ಹ್ಮ್ ನಿಮ್ಮಂತ ಒಳ್ಳೆ ಗಂಡ ಸಿಕ್ಕಿರೋದು ಅವಳ ಪುಣ್ಯ.
ಅಯ್ಯೋ, ಅಷ್ಟೆಲ್ಲ ವಾಗ್ಲು ಬೇಡಿ ಬಿಡಿ ಶಿಲ್ಪ ಅವರೇ. ಹಾ, ಬನ್ನಿ ಹೋಗೋಣ. ಇನ್ನು ತೆಂಗಿನ ತೋಟ ಐತಿ ಅಲ್ಲಿ ನಮ್ದು, ತೆಂಗಿನ ಗಿಡ ಇದಾವಲ್ಲ, ಎಳ್ನೀರು ಕೊಚ್ಕೊಡ್ತೀನಿ ಕುಡಿವಂತೆ. ತುಂಬಾ ಚೆನ್ನಾಗಿರ್ತವೆ ನಮ್ಮ ತೆಂಗಿನ ತೋಟದಲ್ಲಿ ಎಳ್ನೀರು.
ಹೌದಾ? ನನಗೂ ಎಳ್ನೀರಂದ್ರೆ ತುಂಬಾ ಇಷ್ಟ. ಹಾ, ನಿಮಗೆ ಮರ ಹತ್ತಕ್ ಬರುತ್ತಾ?
ಹ್ಞೂ ಶಿಲ್ಪ ಅವರೇ, ಎಲ್ಲ ಕಲ್ತಿದ್ದೀನಿ ನಾನು. ಮರನೂ ಹತ್ತುತ್ತೀನಿ, ತೆಂಗಿನಕಾಯಿನೂ ಕೀಳ್ತೀನಿ. ಒಂದೊಂದ್ಸಲ ನಮ್ಮ ಮರದಾಗಿರೋ ತೆಂಗಿನಕಾಯಿನ ನಾನೇ ಕಿತ್ತಿದ್ದೀನಿ. ಹಾಂ, ಅದೇ ಮರ ಹತ್ತಕ್ಕಾಗಲ್ಲ, ರೋಟಿ ಇಕ್ಕೊಂಡಿದೀವಿ, ರೋಟಿ ಇಕ್ಕೊಂಡು ಕೀಳ್ತೀವಿ. ಹಾಂ.
ಹೌದಾ? ಅಯ್ಯೋ, ಎಷ್ಟು ಕಷ್ಟಪಟ್ಟು ಕೆಲಸ ಮಾಡ್ತೀರಪ್ಪ, ಅದಕ್ಕೆ ಅನ್ಸುತ್ತೆ ನೀವು ಇಷ್ಟು ಚೆನ್ನಾಗಿರೋದು. ಹಾ, ರಾಣಿ ಎಷ್ಟು ಅದೃಷ್ಟ ಮಾಡ್ಯವಳೆ. ನನಗೆ ಹೇ, ಇಂಥ ಹುಡುಗನೇ ಬೇಕು ಅನ್ಸುತ್ತೆ.
ಅಂದ್ರೆ ಇಂಥ ಹುಡುಗನೇ ಅಂದ್ರೆ ನೀವಿನ್ನೂ ಮದುವೆ ಆಗಿಲ್ವಾ?
ಇಲ್ಲ ರಮೇಶ್ ಅವರೇ, ಅದು ನನಗೆ ನಮ್ಮ ಮಾವ ಅಂದ್ರೆ ತುಂಬಾ ಇಷ್ಟ, ಅವ್ರನ್ನೇ ಮದ್ವೆ ಆಗ್ಬೇಕು ಅಂತ ಅನ್ಕೊಂಡಿದ್ದೆ. ಆದ್ರೆ ನಮ್ಮ ಮಾವ ನಿಮ್ಮ ಅಕ್ಕನ ಮದ್ವೆ ಆದ್ರು ಇಷ್ಟಪಟ್ಟು, ಅದಕ್ಕೆ ಇನ್ನೇನ್ ಮಾಡೋದು, ಸುಮ್ಮನಾಗಿದ್ದೀನಿ. ನಮ್ಮ ಅಪ್ಪ ಅಮ್ಮನು ಮದ್ವೆ ಆಗು ಮದ್ವೆ ಆಗು ಅಂತಾರೆ, ಆದ್ರೆ ನನಗೆ ಇಷ್ಟ ಆಗುವಂತ ಹುಡುಗ ಯಾರು ಸಿಕ್ಕಿಲ್ಲ, ಏನ್ ಮಾಡೋದು?
ಹೌದಾ? ಸಿಗ್ತಾನೆ ಬಿಡಿ, ಏನು ಯೋಚನೆ ಮಾಡಬೇಡ್ರಿ. ಬರ್ರಿ ಹೋಗೋಣ, ನಮ್ಮ ತೆಂಗಿನ ತೋಟದಲ್ಲಿ ಎಳ್ನೀರಿದಾವೆ, ಎಳ್ನೀರು ಕೊಚ್ಕೊಡ್ತೀನಿ ಕುಡಿಯೋರಂತೆ.
ರಮೇಶ್ ಅವರೇ, ನೀವೇನಾದ್ರೂ ಮದ್ವೆ ಆಗಿರ್ಲಿಲ್ಲ ಅಂತಂದ್ರೆ ನಾನು ನಿಮ್ಮನ್ನೇ ಮದ್ವೆ ಆಗ್ತಾ ಇದ್ದೆ. ಹ್ಮ್ ತುಂಬಾ ಇಷ್ಟ ಆಗ್ಬಿಟ್ರಿ ನೀವು.
ಅಯ್ಯೋ, ಏನ್ ಹೇಳ್ತಾ ಇದ್ದೀರಾ ಶಿಲ್ಪ ಅವರೇ? ಆ ನೀವು ನನ್ನ ಮದುವೆ ಆಗ್ತಿದ್ರಾ?
ಅಯ್ಯೋ, ಅದಕ್ಕೆ ಯಾಕೆ ಅಷ್ಟೊಂದು ಗಾಬರಿ ಆಗ್ತಾ ಇದ್ದೀರಾ? ಅಲ್ಲ, ನೀವು ಮದ್ವೆ ಆಗಿರ್ಲಿಲ್ಲ ರಾಣಿನ, ನೀವಿನ್ನೂ ಹುಡುಗ ಆಗಿದ್ರೆ ನಾನು ನಿಮ್ಮನ್ನೇ ಮದ್ವೆ ಆಗ್ತಿದ್ದೆ ಅಂತ ಹೇಳಿದ್ದು ಅಷ್ಟೇನೆ. ಈಗಾಗ್ಲೇ ನೀವು ಮದ್ವೆ ಆಗಿದ್ದೀರಲ್ಲ, ಹಾ, ಈಗ ಏನು ಮಾಡಕ್ಕಾಗಲ್ಲ ಬಿಡಿ. ಹಾ, ನಿಮ್ಮಂತ ಹುಡುಗ ಸಿಕ್ಕಿದ್ರೆ ಸಾಕು, ನೀವು ಸಿಗದೆ ಇದ್ರು ಪರವಾಗಿಲ್ಲ.
ಓಹ್, ಹಂಗೆ ಹೇಳಿದ್ರಾ? ಸರಿ ಆಯ್ತು ಬಿಡ್ರಿ, ನಂತರ ಹುಡುಗನೇ ನಿಮ್ಗೆ ಸಿಕ್ಕೇ ಸಿಗ್ತಾನೆ. ಬರ್ರಿ ಹೋಗೋಣ.
ಅಯ್ಯೋ, ರಮೇಶ್ ಅವರು ಎಷ್ಟು ದುಡಿಮೆ ದುಡಿತಾರಪ್ಪ, ಆದ್ರೆ ರಾಣಿನೇ ಸೋಂಬೇರಿ ಅನ್ಸುತ್ತೆ. ಹ್ಮ್ ಕೆಲಸ ಮಾಡಲ್ಲ, ಕೆಲ್ಸದಿಂದ ತಪ್ಪಿಸ್ಕೋಬೇಕು ಅಂತಾನೆ ಸುಮ್ಮನೆ ನಾಟಕ ಮಾಡ್ತಾ ಇದ್ದಾಳೆ ಅನ್ಸುತ್ತೆ, ಹುಷಾರಿಲ್ಲ ಅದು ಇದು ಅಂತಾನ. ಹ್ಮ್ ಈ ರಮೇಶ್ಗೆ ರಾಣಿ ಸರಿಯಾದ ಜೋಡಿನೇ ಅಲ್ಲ, ಇವ್ರ ಜೋಡಿನೇ ಚೆನ್ನಾಗಿಲ್ಲ. ಹ್ಮ್.
ಶಿಲ್ಪ ಅವರೇ ಬರ್ರಿ, ಅಲ್ಲೇ ನಿಂತಿದ್ದೀರಾ? ಬರ್ರಿ ಬರ್ರಿ ಜಲ್ ಜಲ್ದು. ಯಾಕೆ ಅಲ್ಲೇ ನಿಂತ್ಕೊಂಡ್ಬಿಟ್ರಲ್ಲ? ಬರ್ರಿ, ಇದೇ ನೋಡ್ರಿ ನಮ್ಮ ತೆಂಗಿನ ತೋಟ.
ಎಷ್ಟು ದೊಡ್ಡವು ತೆಂಗಿನ ಮರ ಇವು, ಎಷ್ಟು ವರ್ಷ ಹಳೆವಿರ್ಬೋದು ರಮೇಶ್ ಅವರೇ?
ಅದು ಇವು ನಮ್ಮಪ್ಪ ಚಿಕ್ಕ ಹುಡುಗನಿದ್ದಾಗ ಹಿಟ್ಟಿರೋ ತೆಂಗಿನ ಗಿಡ, ಅದಕ್ಕೆ ಉದ್ದಕ್ಕೆ ಬೆಳ್ಕೊಂಡು ಹೋಗ್ಬಿಟ್ಟಿದಾವೆ. ಹಾ.
ಹೌದಾ? ನೋಡಕ್ಕಂತೂ ತುಂಬಾ ಚೆನ್ನಾಗೈತೆ ನಿಮ್ ತೆಂಗಿನ ತೋಟ, ಅಡಿಕೆ ತೋಟ ಎಲ್ಲಾನ. ಹ್ಮ್.
ಹೌದಾ, ಸರಿ ಇರ್ರಿ, ಎಳ್ನೀರ ಅಲ್ಲಿ ಕಿತ್ತಿಟ್ಟಿದ್ದೆ ಒಂದೆರಡ ತಗೊಂಬತ್ತೀನಿ, ಕುಡ್ಕೊಂಡು ಆ, ಮಾತಾಡೋಣ.
ಹೌದಾ, ಆಗ್ಲೇ ಕಿತ್ತಿಕ್ ಬಿಟ್ಟಿದ್ರಾ?
ಹ್ಞೂ, ನೆನ್ನೆ ದಿವಸ ಯಾರೋ ಸ್ವಲ್ಪ ಹುಷಾರಿಲ್ಲ ಅಂತ ಹೇಳಿದ್ರು ಕಿತ್ಕೊಂಬ ಅಂತನ. ಅದು ಒಂದು ನಾಲ್ಕೈದು ಹೆಚ್ಚಾಗಿ ಕಿತ್ತಿದ್ದೆ, ಮನೆಗೆ ತಗೊಂಡೋಗೋಣ ಅಂತನ. ಅದು ಇಲ್ಲೇ ಇಟ್ಟಿದ್ದೆ, ಅಲ್ಲಿ ಗುಡ್ಲ ಐತೆ ನಮ್ಮದು, ಅಲ್ಲಿ ಇಟ್ಟಿದ್ದೆ. ಹಾ, ತಗೊಂಬತ್ತೀನಿ ಅವನೇನೆ. ಮತ್ತೆ ರೋಟಿ ಬೇರೆ, ಅದು ಬೇರೆ ಇನ್ನೂ ಎಟ್ಕೋದಿಲ್ಲ ಅದು, ಅಷ್ಟು ಉದ್ದ ರೋಟಿ ಇಲ್ಲ ಈಗ. ಅದು ಯಾರೋ ತಗೊಂಡೋಗಿದ್ದಾರೆ ಕಾಯಿ ಕೀಳಕ್ಕೆ ಅಂತನ, ಅದಕ್ಕೆ ಅಲ್ಲೇ ಇದಾವಲ್ಲ, ಅವೇ ಚೆನ್ನಾಗಿದ್ದಾವೆ, ತಗೊಂಬತ್ತೀನಿ, ಇಲ್ಲೇ ಇರ್ರಿ.
ಅಯ್ಯೋ, ನನಗ್ ಭಯವಾಗುತ್ತಪ್ಪ, ನಾನು ನಿಮ್ ಜೊತೆನೆ ಬರ್ತೀನಿ, ನಡೀರಿ ಅಲ್ಲೇ ಕೂತ್ಕೊಳ್ಳೋಣ, ಇಲ್ಲೇನು ಬೇಡ.
ಹೌದಾ, ಸರಿ ಆಯ್ತು ಬರ್ರಿ, ಹೆದರ್ಕೋಬೇಡ್ರಿ, ನಾನಿದ್ದೀನಲ್ಲ, ನಾನಿದ್ದಂಗೆ ನಿಮ್ಗೆ ಯಾಕೆ ಭಯ?
<laughs> ಸರಿ ಆಯ್ತು ಬಿಡಿ, ಹಾ ನೀವಿದ್ದಾಗ ನಾನು ಯಾಕೆ ಹೆದರ್ಕೊಳ್ಳಿ, ನಡೀರಿ. ಓಕೆ ಸ್ನೇಹಿತರೆ, ಈ ವಿಡಿಯೋನಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.